ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕನಿಷ್ಠ ವೇತನ, ಕನಿಷ್ಠ ವೇತನ.
ಇವತ್ತು ನಮ್ಮ ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕಿಯರ ಸ್ವತಂತ್ರ ಸಂಘಟನೆಯಿಂದ ಅಹೋರಾತ್ರಿ ಚಳವಳಿಯನ್ನು ಹಮ್ಮಿಕೊಂಡಿದ್ವಿ. ಕಾರಣ ಇಷ್ಟೇ, ನಮ್ಮ ಮಹಿಳೆಯರು ದುಡಿಯೋಕ್ಕೆ ಶುರು ಮಾಡಿ ಐವತ್ತು ವರ್ಷ ಆಗಿದೆ. ಐವತ್ತು ವರ್ಷಕ್ಕೆ ಕಾಲಿಡ್ತಾ ಇದ್ವಿ. ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಹಿಡಿದು ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿ ತನಕನೂ ಕೂಡ ನಮ್ಮ ಮಹಿಳೆಯರು ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲದೇ ಗೌರವಧನ ಅನ್ನೋ ಒಂದು ಹಣೆಪಟ್ಟಿನಲ್ಲಿ ಕೆಲಸ ಮಾಡ್ಕೊಳ್ತಾ ಬರ್ತಾ ಇದ್ವಿ. ಈಗಿನ ನಲ್ಲಿ ನಾವು ಸಂಸಾರವನ್ನು ಸರಿದೂಗಿಸೋಕ್ಕೆ ಕಷ್ಟ ಆಗ್ತಿದೆ. ಹಾಗಾಗಿ ನಮ್ಮ ಕಾರ್ಯಕರ್ತೆಯರು ಕೆಲಸ ಮಾಡುವಂಥ ಒಂದು ವೇದಿಕೆಯಲ್ಲಿ ಕೆಲಸಕ್ಕೆ ತಕ್ಕಂಥ ಒಂದು ವೇತನ ಕೊಡಬೇಕು ಅಂತಂದೇಳಿ ಸರ್ಕಾರಗಳು ಎಷ್ಟೋ ಸಲ ಎಲ್ಲ ಕಡೆ ಹೇಳ್ತಾ ಬರ್ತಾ ಇದೆ. ಆದರೆ ಕಾರ್ಯಕರ್ತರಿಗೆ ಮಾತ್ರ ಇದುವರೆಗೂ ಒಂದು ಗೌರವಧನನ ಹೆಚ್ಚಿಸಬೇಕು ಅಥವಾ ಅವ್ರಿಗೆ ಒಂದು ಕನಿಷ್ಠ ವೇತನ ಮಾಡಬೇಕು ಅಂತಂದೇಳಿ ಯಾವುದೇ ಒಂದು ನಿರ್ಧಾರ ತಗೊಂಡಿಲ್ಲ. ಹಾಗಾಗಿ ನಾವು ಇವತ್ತು ಹಮ್ಮಿಕೊಂಡಿರುವಂಥ ವಿಶೇಷ ಏನಪ್ಪ ಅಂತಂದರೆ, ನಮ್ಮ ನೂರೆಂಟು ಬೇಡಿಕೆ ಯಾವುದೂ ಇಲ್ಲ, ಒಂದು ಮಾತ್ರ ಇಟ್ಟಿದ್ದೀವಿ ನಾವು. ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಸಹಾಯಕಿಯರಿಗೆ ಒಂದು ಕನಿಷ್ಠ ವೇತನ ನೀಡಬೇಕು ಸರ್ಕಾರ ಅಂತಂದೇಳಿ ಕೇಳ್ಕೊಳ್ತಿದ್ವಿ. ಅದು ಆಗೋವರೆಗೂ ನಾವು ಈ ಜಾಗ ಬಿಟ್ಟು ಎದ್ದೇಳಲ್ಲ ಅಂತಂದೇಳಿ ಕೇಳ್ತಿದ್ವಿ. ಯಾಕಪ್ಪ ಅಂತಂದರೆ ಹತ್ತು ಹಲವು ಇಲಾಖೆ ಯೋಜನೆಗಳ ಜೊತೆಗೆ ಹೆಚ್ಚುವರಿ ಕೆಲಸಗಳನ್ನ ಮಾಡ್ತಾ ಇದೀವಿ, ಬಿ ಎಲ್ ಒ ಕೆಲಸ ಮಾಡ್ತಾ ಇದೀವಿ. ಕೊರೋನಾ ಟೈಮಲ್ಲಿ ಜೀವದ ಹಂಗು ತೊರೆದು ನಾವು ಆರೋಗ್ಯ ಇಲಾಖೆ ಜೊತೆಗೆ ನಾವು ಪಿ ಪಿ ಕಿಟ್ ಹಾಕೊಂಡು ಕೆಲಸ ಮಾಡಿದ್ವಿ. ಆದರೂ ಕೂಡ ಸರ್ಕಾರಕ್ಕೊಂದು ಕನಿಕರ ಬರಲಿಲ್ಲ ಹಂಗೆ ಅಂತಂದೇಳಿ ನಮಗೊಂದು ಕನಿಷ್ಠ ವೇತನ ಮಾಡಬೇಕು ಅಂತಂದೇಳಿ ಇತ್ತೀಚೆಗೆ ಗುಜರಾತ್ ಹೈಕೋರ್ಟ್ ಏನೋ ಒಂದು ಆದೇಶ ಮಾಡಿದೆ. ಆದೇಶದಲ್ಲಿ ಡಿ ಮತ್ತು ಸಿ ದರ್ಜೆ ನೌಕರರನ್ನ ಪರಿಗಣಿಸಬೇಕು ಅಂತಂದೇಳಿ ಹೈಕೋರ್ಟ್ ಆದೇಶ ಮಾಡಿದೆ. ಅದ್ರ ಪ್ರಕಾರ ನಮ್ಮ ರಾಜ್ಯ ಸರ್ಕಾರನೂ ಕೂಡ ಒಂದು ಆದೇಶನ ಪಾಲನೆ ಮಾಡಬೇಕು. ಅದಕ್ಕೂ ಮುಂಚೆ ನಾವು ಕೇಳ್ತಕ್ಕಂಥ ಒಂದು ಬೇಡಿಕೆ ಅಂತಂದ್ರೆ ಒಂದು ಕನಿಷ್ಠ ವೇತನ ಕೇಳ್ತಿದ್ವಿ. ಕನಿಷ್ಠ ವೇತನ ಎಷ್ಟಪ್ಪ ಅಂತಂದ್ರೆ ನಮ್ಮ ಮಹಿಳೆಯರು ಸಮಾಜದಲ್ಲಿ ಬದುಕಲಿಕ್ಕೆ ಏನ್ ಬೇಕು ಅಷ್ಟು ಮಾತ್ರ ಕೇಳ್ತಿದ್ವಿ. ಇಪ್ಪತ್ತೈದು ಸಾವಿರ ರೂಪಾಯಿ ಕಾರ್ಯಕರ್ತರಿಗೆ, ಸಹಾಯಕಿಯರಿಗೆ ಹನ್ನೆರಡು ಸಾವಿರ ರೂಪಾಯಿ ಕೊಡಿ ಅಂತ ಕೇಳ್ತಿದ್ವಿ. ಅಷ್ಟು ಕೊಟ್ಬಿಟ್ರೆ ನಾವು ಕಾರ್ಯಕರ್ತರೆಲ್ಲರೂ ನೆಮ್ಮದಿಯಾಗಿ ಜೀವನ ಮಾಡಲಿಕ್ಕೆ ಒಂದು ಸರ್ಕಾರ ನಮ್ಮ ಜೊತೆಗಿದೆ ಅಂತಂದೇಳಿ ನಾವು ಬಲವಾಗಿ ನಂಬಿ ಅವರಿಗೆ ವಿಶ್ವಾಸದಲ್ಲಿ ಕೆಲಸ ಮಾಡ್ಕೊಡೋಕ್ಕೆ ನಾವು ಧನ್ಯವಾದವನ್ನು ತಿಳಿಸ್ತೀವಿ. ಹಾಗಾಗಿ ಇವತ್ತಿನ ಒಂದು ಬೇಡಿಕೆ, ನಮ್ಮ ಬೇಡಿಕೆ ಸರ್ಕಾರ ಒಂದು ವಿಶೇಷವಾಗಿ ತಗೊಂಡು ನಮಗೊಂದು ನ್ಯಾಯ ಕೊಡಿಸ್ಬೇಕು ಅಂತಂದೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ. ಪ್ರೇಮ ಅಂತಂದೇಳಿ ಸ್ವತಂತ್ರ ಸಂಘಟನೆಯ ರಾಜ್ಯ ಅಧ್ಯಕ್ಷ.